ತರಕಾರಿ, ಮೊಟ್ಟೆಗಳು, ಗೋಧಿ, ಅಕ್ಕಿ ಕಳ್ಳರು. ಡೆಡ್ ಸ್ಟಾಕ್ ವಸ್ತುಗಳು ಡೆಡ್ ಸ್ಟಾಕ್ನಲ್ಲಿ ಇಡದೆ ಸಾವಿರಾರು ರೂಪಾಯಿ ಮೌಲ್ಯದ ವಸ್ತು ಮಾರಾಟ. ಶಾಲೆಗೆ ಬಂದಂತಹ ಫ್ಯಾನ್, ಕುರ್ಚಿಗಳು ಸಿಬ್ಬಂದಿ ವರ್ಗದವರ ಮನೆಯಲ್ಲಿ ಉಪಯೋಗ. ಸರ್ಕಾರದಿಂದ ಸಂಬಳ ಪಡೆಯುತ್ತಿದ್ದರೂ ಮಕ್ಕಳ ಹೆಸರಿನಲ್ಲಿ ಬರುವ ಅನುದಾನದ ಹಣದ ಮೇಲೆ ಕಣ್ಣು. ಇದಕ್ಕೆಲ್ಲ ಕ್ಯಾರೆ ಎನ್ನದ ಮುಖ್ಯೋಪಾಧ್ಯಾಯ ಇವರ ಸಹಕಾರದಿಂದಲೇ ಈ ಕಳ್ಳ ವ್ಯವಹಾರ.
ಬಯೋಮೆಟ್ರಿಕ್ ಆಫ್ ಅದ ಅಲ್ರಿ? ಯಾಕ್ರಿ?
ಇವು ರೀ ತೂಕ್ ರೀ.
ಹಾಂ, ಆಫ್ ಅದಾವ.
ಹಾಂ, ಆಪ್ ಅದಾರ ಸರ್, ಆಪ್.
ಯಾಕ್ರಿ?
ನಾವು ಏನು ಮಿಸ್ತ್ರಿ ಇಲ್ಲಿ ಮೀಡಿಯಾದವ್ರು ಬಂದಾರ ಸರ್. ಬಂದಾರ ಸರ, ಇದು ಮಾಡ್ಕೊತ ಅನ್ನತ್ತಾರ ಸರ್. ಸರ್, ನಮ್ಮ ವಾರ್ಡನ್ ಸರ್ ಮತ್ತು ಪ್ರಿನ್ಸಿಪಲ್ ಸರ್ ನಾವು ಕೇಳ್ತೀವಿ ರೀ, ಇದು ಮಾಡ್ಕೋತಾರ ನಾ.
ಜನರು ಲೋಕಲ್ ಅಲ್ಲೇ ಹೇಳಿದ್ರು ಸರ್ ಜನ.
ಮಂಜುನಾಥ್ ಅವ್ರಿ. ಹ್ಮ್ ಹಾ ಏನ್ ಹಂಗಾರೆ ಜನ ಲೋಕಲ್ ಜನ ಮುರಾರ್ಜಿ ಸ್ಕೂಲ್ ನಡ್ಸೋದ ಕಷ್ಟರಿಪ್ಪ. ಹ್ಮ್ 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 ಹ್ಮ್
ಹ್ಮ್ ಅಲ್ಲ ಸರ್, ಅಲ್ಲಿ ವಿಕ್ಟಿಮ್ ಅಲ್ಲಿ ಏನ್ ಮಾಡಿದಾರಲ್ಲ, ಅದೇನ್ ಅಕ್ಕಿ ಗೋಧಿ ಮಟ್ಟಿ ಒಯ್ದಿದಾರಲ್ಲ, ಅವ್ರು ಒಪ್ಕೊಂಡಿದಾರೆ ಸರ್.
ಹ್ಞೂ ಹ್ಞೂ ರೀ.
ಅವ್ರ ಹೆಂಗ ಹಂಗೆ ಹೇಳ್ತಾರೆ, ಅವರೇ ಒಪ್ಕೊಂಡಿದಾರೆ ಇವಾಗ.
ಹೇಳ್ರಿ, ನಾ ಕೇಳ್ತೇನೆ. ನಾ ಹೇಳ ನಾನು ಮಿಲ್ಟ್ರಿ ಹದಿನೇಳು ವರ್ಷ ಸರ್ವಿಸ್ ಮಾಡೇನ್ರಿ ಮಂಜುನಾಥ್ ಅವ್ರೆ.
ಹ್ಮ್ ಎದ್ರೋಗ್ರಿ?
ನಾವು ಮಿಲ್ಟ್ರಿಯಿಂದ ಹದಿನೇಳು ವರ್ಷ ಮಾಜಿ ಸೈನಿಕ್ ನಾನು, ಗೊತ್ತಾತ್ರಿ.
ಹಾ, ಹೇಳಿ ಸರ್, ಹೇಳಿ ಸರ್.
ಅದೇನೋ ಅದೇನೋ ಒಂದು ತಪ್ಪ ಆಗೇತ್ರಿ.
ಹಾ ರೀ.
ಏನಾಗೈತಂದ್ರ ಅವ್ರೇನೋ ವಾರ್ಡನನ್ನ ಕೇಳಿದ್ರಂತ. ಅವ್ರು ವಾರ್ಡನ್ ಏನಂದ್ರ, ಆಯ್ತಪ್ಪ ನೋಡೋಣ ನೋಡೋಣ ಅಂದ್ರ ಅವ್ರು.
ಹ್ಮ್
ಇವ್ರು ಸೆಕ್ಯೂರಿಟಿಗೆ ಹೇಳಿ, ಇಲ್ಲ ನಾ ಸರ್ ಕೊಟ್ಟು ಮಾತಾಡೇನಿ ಅಂತ ಹೇಳಿ ಇವ ಇಸ್ಕೊಂಡ್ ಹೋಗ್ಯಾನ್ರಿ.
ಹ್ಮ್ ಹ್ಮ್
ನಾವೇನ ಹೇಳಿ ಕೇಳಿ ಇಸ್ಕೊಂಡ್ ಹೋಗ್ಯಾನ್ರಿ ಅವ ಅಲ್ಲಿ ಅವ್ರ ಕೂಟ್ ಮಾತಾಡಿ. ನನ್ಗೆ ಅದು ಗಮನಕ್ಕೆ ಬರತ್ತಿಗೆ ನಾನು ಪ- ಪಟ್ನ ಅದು ಮ- ಆ ಪಕ್ಕ ಸ್ಕೂಲ್ನಾಗ ಒಬ್ರು ಅದಾರಿ, ಅವರು ನಮ್ಗೆ ಆಗದಲ್ರಿ.
ಹ್ಮ್ ಹ್ಮ್.
ಅವ್ರ ಏನಾರ ಹಚ್ಚಿ ನಮ್ನ ಏನಾರ ಮಾಡಿ ಒಟ್ಟು ಇದನ್ನ ಮಾಡಿ.
ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ನೋಡಲಾರದಷ್ಟು ಹಗರಣ ಜೊತೆ ಕರ್ತವ್ಯ ಲೋಪಗಳು. ಹೌದು, ರಾಮದುರ್ಗ ತಾಲೂಕಿನ ಸಾಲಹಳ್ಳಿ ಎಂಬ ಗ್ರಾಮದಲ್ಲಿ ಬರುವಂತಹ ಅಲ್ಪಸಂಖ್ಯಾತರ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ದವಸ ಧಾನ್ಯಗಳಿಂದ ಹಿಡಿದು ಎಲೆಕ್ಟ್ರಿಕಲ್ ವಸ್ತುಗಳು, ಮಕ್ಕಳಿಗೆ ಬರುವಂತಹ ಮೂಲಭೂತ ಸೌಕರ್ಯಗಳು ಮಂಗಮಾಯ. ಈ ಶಾಲೆಯಲ್ಲಿ ಬರುವಂತಹ ಸಿಬ್ಬಂದಿ ವರ್ಗದವರು ಮಾಡಿದಂತಹ ಅವ್ಯವಹಾರ ಹಾಗೂ ದವಸ ಧಾನ್ಯಗಳ ಕಳ್ಳತನ ಹಾಗೂ ಮಕ್ಕಳಿಗೆ ಬಂದಂತಹ ಮೂಲಭೂತ ಸೌಕರ್ಯದಲ್ಲಿ ದೊಡ್ಡ ಮಟ್ಟದ ಅವ್ಯವಹಾರ ಹಾಗೂ ಸರ್ಕಾರದ ನಿಯಮ ಪ್ರಕಾರ ಅಲ್ಲಿರುವಂತಹ ಕ್ಯಾಮೆರಾಗಳು ಕೂಡ ಚಾಲ್ತಿಯಲ್ಲಿ ಇಡದೆ ತಮ್ಮ ಎಲ್ಲ ವ್ಯವಹಾರಗಳು ಮುಚ್ಚಿಡಲು ಕ್ಯಾಮೆರಾಗಳ ದಿಕ್ಕುಗಳ ಸ್ಥಿತಿಯನ್ನ ಮೇಲಕ್ಕೆ ಮಾಡಿರುವುದು ಇಲ್ಲಿಯ ಒಂದು ದೊಡ್ಡ ಮಟ್ಟದ ಭ್ರಷ್ಟಾಚಾರ ಜೊತೆಗೆ ಕರ್ತವ್ಯ ಲೋಪಗಳು ಕೂಡ ಕಂಡು ಬಂದಿವೆ. ಹಾಗೂ ಶಾಲೆಯಲ್ಲಿ ಹಾಜರಾತಿಯ ಬಯೋಮೆಟ್ರಿಕ್ ಯಂತ್ರವೂ ಕೂಡ ಚಾಲ್ತಿಯಲ್ಲಿ ಇಲ್ಲದಿರುವುದು, ಮಕ್ಕಳಿಗೆ ಸರಿಯಾದ ಮಾರ್ಗದರ್ಶಕರು ಇಲ್ಲದೆ ಇರುವುದು, ಹೀಗೆ ಆದರೆ ಮಕ್ಕಳ ಭವಿಷ್ಯ ಹೇಗೆ ಎಂಬುದು ದೊಡ್ಡ ಪ್ರಶ್ನೆಯಾಗಿದೆ.
ಇದರ ಜೊತೆಗೆ ಇಲ್ಲಿರುವ ಸಿಬ್ಬಂದಿ ವರ್ಗ ಗೈರು ಹಾಜರು ಜೊತೆಗೆ ಸರ್ಕಾರಿ ಸಂಬಳ ಪಡೆಯುವುದಲ್ಲದೆ ಈ ರೀತಿಯ ದವಸ ಧಾನ್ಯಗಳು ಕೂಡ ಕಳ್ಳತನ ಮಾಡಿ ಮಕ್ಕಳಿಗೆ ಬರುವಂತಹ ಮೂಲಭೂತ ಸೌಕರ್ಯದಲ್ಲಿಯೂ ಗೋಲ್ಮಾಲ್. ಈ ಒಂದು ವಿಷಯದ ಕುರಿತು ನಮ್ಮ ಮಾಧ್ಯಮ ಮಿತ್ರರು ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಮೊಬೈಲ್ ಮೂಲಕ ಕರೆ ಮಾಡಿದ್ರೆ ಅವರು ಕೂಡ ದವಸ ಧಾನ್ಯಗಳು ಹೋಗಿರುವುದು ನಿಜ, ಅದರ ಬಗ್ಗೆ ನಾವು ಅವರನ್ನ ತಿಳಿ ಹೇಳುತ್ತೇವೆ ಎಂದು ಸರಳವಾಗಿ ತಪ್ಪೊಪ್ಪಿಕೊಳ್ಳುತ್ತಾರೆ. ಈ ರೀತಿಯ ಚಟುವಟಿಕೆಗಳ ಮೇಲೆ ಮೇಲಾಧಿಕಾರಿಗಳು ಯಾವ ರೀತಿಯಾದ ಕ್ರಮಗಳನ್ನ ತೆಗೆದುಕೊಳ್ಳುತ್ತಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ.
ಹ್ಞೂ.
ಬೇರೆ ಒಯ್ತಾರ, ಹೋದಾರ್ರಿ ಆಲ್ರೆಡಿ ಅವ್ರ ಮನ್ಯಾಗ ಹೋದಾವು, ಇದು ಅದಾವು. ಹಾಂ, ಫ್ಯಾನ್ ಹೋದಾರ್ರಿ ಸಾಲಿವು.
ಏನೇನು ಏನು ಒಯ್ದಾರ ರೀ? ಹಾಂ
ಆ ನಂತರ ಸ್ಕೂಲಿಗೆ ಮಕ್ಳಿಗೆ ಬಂದಂಥ ಟ್ಯಾಬ್ ಹೋದಾರ್ರಿ. ಹಾಂ ರೀ ಸರ್.
ಹಾಂ
ಆ ನಂತರ ಇನ್ನೂ ಭಾಳ ಅದಾವೆ ರೀ. ಇನ್ನು ಈ ನಮ್ಮ ಶಾಲ್ಯಾಗಿಂದ ರೀ ಸರ ಎಷ್ಟು ರೀ, ಒಂದು ಸುಮಾರು ಒಂದು ಆರು ಸಾವಿರ ರೂಪಾಯಿ, ಎಂಟು ಸಾವಿರ ರೂಪಾಯಿ ರೀ ಮೋಡ್ಕ ಸಾಮಾನು ಮಾರು ಮಾರಿದ್ರು, ಮಾರ್ಕೊಂಡ್ರು ರೀ.
ಹ್ಞೂ ಹ್ಞೂ ಹ್ಞೂ. ಓ,
ಅವ್ರು ಡೆಡ್ ಸ್ಟಾಕ್ನಾಗ ಇಡ್ಬೇಕಲ್ರಿ ಸರ್, ಅವನ್ನ ಡೆಡ್ ಸ್ಟಾಕ್ನಾಗ ಇಡಲಿಲ್ಲ, ಮಾರ್ಕೊಂಡ್ರು.
ಹೌದು, ಇಡ್ಬೇಕು.
ನಾವು ಮತ್ತು ಇಂಥವೆಲ್ಲ ನಮ್ಮ ಕಣ್ಣು ಮುಂದೆ ಇದು ಇದು ಆಗ್ಯಾವ ರೀ. ಆಮೇಲೆ ಮಕ್ಕಳನ್ನ ಇದಕ್ಕೆ ಕರ್ಕೊಂಡು ಹೋದ್ರಿ ಸರ್, ರಾತ್ರಿ ಗೊಚ್ಚಿ ಜಾತ್ರೆ ಇತ್ತಲ್ಲ ಮೊನ್ನೆ ಡಿಸೆಂಬರ್ದಾಗ, ರಾತ್ರಿ ಒಂಬತ್ತು.
ಹಾಂ ಹಾಂ. ಹ್ಞೂ. ಹ್ಞೂ.